ಹರಿಓಂ. ಭಗವದ್ಗೀತೆಯ ಈ ಶ್ಲೋಕ ಬಗ್ಗೆ ನಾವು ಸ್ವಲ್ಪ ಅದರದ್ದು ಅರ್ಥ ಮಾಡಲಿಕ್ಕೆ ನೋಡೋಣ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಹದಿನೆಂಟನೇ ಅಧ್ಯಾಯದಲ್ಲಿ ಎಲ್ಲ ವಿಷಯಗಳಲ್ಲಿ ಎಲ್ಲ ಈ ಬೇರೆ ಬೇರೆ ಅವನಿಗೆ ತಿಳಿ ಹೇಳಿದ ಮೇಲೆ ಕಡೆಗೆ ಕೃಷ್ಣ ಈ ಶ್ಲೋಕ ಹೇಳ್ತಾನೆ. ಏನು ನೋಡು ಮಾರಾಯ, ನೀನು ಇಷ್ಟು ವಿಷಯಗಳನ್ನು ತಿಳಿದಿದ್ದಿ, ಈಗ ನಿನಗೆ ಇನ್ನೂ ಸಹ ಮನಸ್ಸಿನಲ್ಲಿ ಸ್ವಲ್ಪ ಗೊಂದಲ ಇದ್ದಾಗ ಕಾಣ್ತದೆ. ಅದಕ್ಕಾಗಿ ನಿನಗೆ ನಾನು ಕೊಟ್ಟ ಕೊನೆಗೆ ಲಾಸ್ಟ್, ಇದರ ಮೇಲೆ ನಿನಗೇನಿಲ್ಲ. ಸರ್ವಧರ್ಮಾನ್ ಪರಿತ್ಯಜ್ಯ, ನೀನು ಈಗ ಎಲ್ಲ ಕೇಳಿದ್ದೆಲ್ಲ ಸ್ವಲ್ಪ ಬದಿಗಿಡು. ಮಾಂ ಏಕಂ ಶರಣಂ ವ್ರಜ, ನನ್ನನ್ನು ಶರಣ ಹೊಂದಬೇಕು, ನನಗೆ ಶರಣ. ಶರಣಾಗತಿಯೇ ಇಂಪಾರ್ಟೆಂಟ್ ಅಂತ ಹೇಳೋದಲ್ಲ ಇವನು. ಶರಣಾಗತಿ ಆದವನಿಗೆ ಮತ್ತೆ ಯಾವುದಿಲ್ಲ, ಅಲ್ಲ ಅವನು ನೋಡ್ಕೊಳ್ತಾನೆ. ಇದು ಅರ್ಜುನ ಅಲ್ಲ, ನೀವು ಸಹ. ಇದು ಯಾರು ಕೇಳ್ತಾರೆ ಅವರು ತಿಳ್ಕೊಳ್ಬೇಕಾದದ್ದು. When you surrender totally, ನೀವು ಯಾವಾಗ ನೂರಕ್ಕೆ ನೂರು ಸರೆಂಡರ್ ಆಗ್ತೀರಿ ನಿಮ್ಮ ದೇವರಲ್ಲಿ, ಅವನು ಎಲ್ಲ ನೋಡ್ಕೊಳ್ತಾನೆ. ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚ. ನಿಮ್ಮ ಎಲ್ಲ ಪಾಪ ಹೇಳಿದರೆ ಕಷ್ಟ ಮತ್ತು ದುಃಖ ಇತ್ಯಾದಿ ಎಲ್ಲ ಪಾಪ ಹೇಳಿದ್ರೆ ಅದಲ್ವಾ, ಅದಕ್ಕೆ ಅದರಿಂದ ಎಲ್ಲದರಿಂದ ನಿಮಗೆ ನಾನು ಬಿಡುಗಡೆ ಮಾಡ್ತೇನೆ. ನೀವು ಮಾ ಶುಚಃ, ಸುಮ್ಮನೆ ನೀನು ದುಃಖಿಸಬೇಡ, ನೀನು ಸುಮ್ಮನೆ ನನಗೆ ಈಗಿನ ಶಬ್ದ ಆಗ್ತೇನೆ, ಟೆನ್ಷನ್ ಮಾಡಬೇಡ, ಏನು ಬೇಕಾರಾಗಲಿ ಸರೆಂಡರ್ ಟು ಮೀ. ನೂರಕ್ಕೆ ನೂರು ಯಾರು ಶರಣಾಗತಿರಾಗ್ತಾರೆ ನಿಮಗೆ ಇದು ಕೃಷ್ಣ ಕೊಟ್ಟ ಅಭಯ ಎಲ್ಲ ಜನರಿಗೆ, ಅರ್ಜುನ ಮಾತ್ರ ಅಲ್ಲ. ಯಾರು ಇದನ್ನು ಕೇಳ್ತಾರೆ, ಈ ಭಗವದ್ಗೀತೆ ಯಾರು ಸ್ಟಡಿ ಮಾಡ್ತಾರೆ, ಅದರದ್ದು ಎಲ್ಲ ವಿಷಯಗಳನ್ನು ತಿಳ್ಕೊಂಡು ಯಾವಾಗ ನಿಮ್ಮಲ್ಲಿ ಆ ಶರಣಾಗತಿ ಬರ್ತದೆ ನೂರಕ್ಕೆ ನೂರು, that is the end of your sorrow. ನಿಮ್ಮ ಎಲ್ಲ ಕಷ್ಟಗಳಿಂದ ಬಿಡುಗಡೆ ನೀವು ಎಣಿಸ್ಬೋದು ಹೇಗೆಂತ ಮಾಡಿ ನೋಡಿ. ಶರಣಾಗತಿಯೇ ಅಂತಿಮ. ಈ ಸಮರ್ಥ ರಾಮದಾಸರು ಒಂದು ಕಡೆಯಲ್ಲಿ ಹೇಳಿಕೊಂಡು ಅವನ ಎಲ್ಲ ನೋಡಿದ ಮೇಲೆ ಅವನು ಹೇಳ್ತಾನೆ, ಕಡೆಯದ ಅವನ ಲಾಸ್ಟ್ ಒಂದು ವಾಕ್ಯ ಮಾತ್ರ, ನೀವು ಅದು ಯಾವುದಂತ ನೋಡ್ಕೊಳ್ಳಿ, ಅದು ಹೀಗೆ ಬರ್ತದೆ. ಹೇಗೆ ಹೇಳಿದರೆ ಅಥ ಶರಣ ಕೊಣ ಜಾವೆ ಅಂತ ಬರ್ತದೆ. ಆ ಕಡೆಗೆ ಹೇಳ್ತಾನವೆ, ಭಕ್ತಿ ವೀಣ ಸರ್ವೈ ಕ್ಷೀಣ. ಭಕ್ತಿ ಅಂದರೆ ಏನು? ಬಾಗುವಿಕೆ, ಸರೆಂಡರ್. ದೇವರೇ ನೀನಿಟ್ಟ ಹಾಗೆ ಆಗಲಿ. ಆ ಭಕ್ತಿ ವೀಣ ಸರ್ವೈಕ್ಷೀಣ, ಅದು ಇಲ್ಲದಿದ್ದರೆ ಏನು ಪ್ರಯೋಜನ ಇಲ್ಲ ಹೇಳ್ಬಿಡ್ತಾನೆ. ಅಷ್ಟು ದೊಡ್ಡ ಸಮರ್ಥವನು ಸಮರ್ಥ ರಾಮದಾಸ್. ಹಾಗಾಗಿ ಇದು ಕೃಷ್ಣನ ವಾಕ್ಯವನ್ನು ನೀವು ನಿಮ್ಮ ಜೀವನದಲ್ಲಿ ಸಿಂಪಲ್, ಏನು ಕಷ್ಟ ಇಲ್ಲ, ಶರಣಾಗಲಿಕ್ಕೆ ಎಂತ ಆಗ್ಲಿಕ್ಕೆ ಉಂಟು, ಯಾವ ತೂ ದೇವರಲ್ಲಿ ನೀನು ಇಟ್ಟ ಹಾಗೆ ದೈ will be done ಅಂತ ಹೇಳಿ ಶರಣಾಗಿ. ಹರಿ ಓಂ.